ಎಸ್ಎ ರವೀಂದ್ರನಾಥ್ ಬಡಾವಣೆಯ ಪಾರ್ಕ್ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಿಸಿಕೊಂಡಿದ್ದ ನಿವೇಶನಗಳನ್ನು ತೆರವುಗೊಳಿಸಿದ ಅಧಿಕಾರಿಗಳ ಕಾರ್ಯಕ್ಕೆ ಬಡಾವಣೆಯ ನಿವಾಸಿಗಳು ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ಬಡಾವಣೆಯ ನಿವಾಸಿ ಎನ್ ಸಿದ್ದರಾಮಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಹದಿನೆಂಟರಲ್ಲಿ ಎಸ್ಎ ರವೀಂದ್ರನಾಥ್ ಬಡಾವಣೆಯ ಪಾರ್ಕ್ ಜಾಗದಲ್ಲಿ ಕೆಲವರು ಅಕ್ರಮವಾಗಿ ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡು ನಂತರದ ದಿನಗಳಲ್ಲಿ ಆ ಗುಡಿಸಲುಗಳನ್ನು ನಿವೇಶನಗಳನ್ನಾಗಿ ಮಾಡಿಕೊಂಡಿದ್ದರು. ಆದ್ದರಿಂದ ಬಡಾವಣೆಯ ನಿವಾಸಿಗಳು ಪಾರ್ಕ್ ಇಲ್ಲದೆ ಹಿರಿಯ ನಾಗರಿಕರು ವಾಕಿಂಗ್ ಮಾಡಲು, ಮಕ್ಕಳು ಆಟವಾಡಲು ಬೇರೆಡೆ ಹೋಗಬೇಕಾಗಿತ್ತು. ಇದರಿಂದ ಬಡಾವಣೆಯ ನಾವುಗಳು ಉಚ್ಚ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿದ್ದೆವು. ನ್ಯಾಯಾಲಯ ಕೂಡ ನಮ್ಮ ದಾವೆಯನ್ನು ಎತ್ತಿ ಹಿಡಿದು ಅಕ್ರಮ ಮನೆಗಳನ್ನು ತೆರವು ಮಾಡುವಂತೆ ಆದೇಶ ನೀಡಿತ್ತು. ಈ ಹಿನ್ನೆಲೆ ನಿನ್ನೆ ಅಧಿಕಾರಿಗಳು ಬಂದು ಅಕ್ರಮವಾಗಿ ನಿರ್ಮಾಣ ಮಾಡಿದ್ದ ಮನೆಗಳನ್ನು ತೆರವು ಮಾಡಿದ್ದು ನಮಗೆ ಸಂತಸ ತಂದಿದೆ. ತೆರವುಗೊಳಿಸಲು ಆದೇಶ ನೀಡಿದ ನ್ಯಾಯಾಧೀಶರಿಗೆ, ಹಿರಿಯ ವಕೀಲರಿಗೆ ಹಾಗೂ ಅಧಿಕಾರಿಗಳಿಗೆ ಬಡಾವಣೆಯ ನಿವಾಸಿಗಳ ಪರವಾಗಿ ಅಭಿನಂದಿಸುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕರಿಬಸಪ್ಪ, ತ್ಯಾಗರಾಜ್, ಶಿವಪ್ಪ, ಹನುಮಂತಪ್ಪ, ಜಗದೀಶ್ ಇದ್ದರು.
ಕೆಲವು ಅಕ್ರಮ ಮನೆಗಳಲ್ಲಿ ಮನೆಗಳನ್ನು ಕೆಡವಿದ್ದಕ್ಕೆ ಪೇಪರ್ನೆಲ್ಲ ಬಂದಿತ್ತು.
ತೆರವುಗೊಳಿಸಿ.
ಅದು ಏನು ತಪ್ಪು ಹೆಂಗಾಗೈತಿ ಅಂತಂದರೆ ಎರಡೇ ದಿವಸದಲ್ಲಿ ಕೆಡವಿಬಿಟ್ರು, ನಮಗೇನು ನೋಟಿಸ್ ಕೊಡಲಿಲ್ಲ, ಹಾಗೆ ಹಿಂಗೆ ಅಂತ ಬಂದಿತ್ತು. ಆ ಬಗ್ಗೆ ಈ ಒಂದು ಸ್ಪಷ್ಟೀಕರಣ ನಾವು ಕೊಡೋಕೆ ಬಂದಿದ್ದೀವಿ. ಯಾಕೆ ಅಂತಂದರೆ ತಪ್ಪು ಮಾಹಿತಿ ಹೋಗಬಾರ್ದು. ನಾವು ಸುಮಾರು ಏಳು
ಒಂದು ವರ್ಷ ಆತು, ಒಂದು ವರ್ಷ ಆತಾರೆ ನೋಟಿಸ್ ಕೊಟ್ಟು
ಎರಡು ಸಾವಿರದ ಹದಿನೆಂಟರಿಂದ
ನೋಟಿಸ್ ಕೊಟ್ಟಲ್ಲ, ಅಲ್ಲಿ ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ
ಖಾಲಿ ಮಾಡಿರಿ ಅಂತಂದು. ಒಂದು ನಿಮಿಷ, ಒಂದು ನಿಮಿಷ.
ಎರಡು ಸಾವಿರದ ಹದಿನೆಂಟರಲ್ಲಿ ಕೋರ್ಟಿಗೆ ಹೋಗಿದ್ದೇವೆ ರೀ ನಾವು.
ಯೋ ಹದಿನೆಂಟು ಹದಿನೆಂಟರಲ್ಲಿ ಕೋರ್ಟ್ಗೆ ಹೋಗಿ, ಅದೇ ಎರಡು ಸಾವಿರದ ಹದಿನೆಂಟರಲ್ಲಿ ಕೋರ್ಟ್ನಿಂದ ಇಲ್ಲಿ ತನಕ ನಡ್ಕೊಂಬಂದ ಸರ್. ಅದು ನಡ್ಕೊಂಬಂದದ್ದು ಏನಾಗೈತಿ ಅಂತಂದರೆ, ಅವರು ಈಗ ಅಲ್ಲಿ ಕೆಲವು ಜನಕ್ಕೆ ಏನಾಗೈತಿ ಅಂದರೆ, ಏ ನಮ್ಮನ್ನು ಏಕಾಏಕಿ ನಮ್ಮನ್ನು ತೆರವುಗೊಳಿಸಿದರು, ಹಂಗೆ ಮಾಡಿದರು ಅಂತ ಪೇಪರ್ನಲ್ಲೆಲ್ಲ ಬಂದತಿ. ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ಸ್ಪಷ್ಟೀಕರಣ ಕೊಡೋಣ, ತಪ್ಪು ಸಂದೇಶ ಸಾರ್ವಜನಿಕರಿಗೆ ಹೋಗಬಾರ್ದು. ಇದು ಅಲ್ಲಿ ಹೋರಾಟದಿಂದ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದಲೂ ಹೋರಾಟ ಮಾಡ್ಕೊಂತ ಬಂದು ಈಗ ಅದು ಕಾರ್ಯಾಚರಣೆ ಆಗೈತಿ ಅಂತ ಒಂದು ಸ್ಪಷ್ಟೀಕರಣ ಕೊಡೋಕೆ ನಾವು ಬಂದದ್ದು. ಅಧಿಕಾರಿಗಳು ಕೊಡ್ತಾರೆ, ಆದರೆ ಜನಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು. ಈಗ ಇಲ್ಲಿ ಬಂದಿರೋರು ಅಲ್ಲ, ಇಲ್ಲ ಗೋಮಾಳ ಆಗೆಲ್ಲ ಭಾಳ ವರ್ಷ ಆಯ್ತು, ಆದ್ರೆ ಅದು ಈ ಮಹಾನಗರ ಪಾಲಿಕೆ ಆಸ್ತಿ, ಅದು ಅಕ್ರಮವಾಗಿ ಕಟ್ಕೊಂಡದ್ದು.
ಆಸ್ತಿ.
ಸೈಟ್ಗಳು ಮಾಡಿದ್ರು ಸರ್, ನಿವೇಶನಗಳು ಹಂಚಿಬಿಟ್ಟು ಸಿ ಎಸ್ ನಾಗರಿಕರ ಸೌಲಭ್ಯಕ್ಕೋಸ್ಕರ ಅಂತೇಳಿ ಒಂದು ಏಳು ಸೈಟ್ ಮಾಡಿದರು. ಆ ಏಳು ಸೈಟಲ್ಲಿ ಒಂದು ಪಾರ್ಕಿಗೆ, ಒಂದು ಶಾಲೆಗೆ, ಒಂದು ದೇವಸ್ಥಾನಕ್ಕೆ ಹೀಗೆಲ್ಲ ಬಿಟ್ಕೊಂಡು ಬಂದಿದ್ರು ಸರ್. ಸೈಟ್ ಅಲಾಟ್ಮೆಂಟ್ ಮಾಡಿಬಿಟ್ಟು ಈಗಾಗಲೇ ಎಷ್ಟು ಎಷ್ಟು ಸುಮಾರು ಸರ್ ಮೂವತ್ತು ವರ್ಷ ಮೇಲಾಗೋಯ್ತು.
ನಲ್ವತ್ತು
ಎಂಬತ್ತೆಂಟರಲ್ಲಿ.
ಅಲ್ಲಿ ಒಂದು ಒಂದು ಬಡಾವಣೆ ಮಾಡಿದಾಗ ಒಂದಿಷ್ಟು ಸೈಟ್ಗಳು ಬಿಟ್ಟಿರ್ತಾರಲ್ಲ ಸರ್, ಖಾಲಿ ನಿವೇಶನಗಳು ಅಂತೇಳಿ, ಆ ರೀತಿ ಆಗಿರುತ್ತೆ ಸರ್ ಸೈಟ್ಗಳು. ಅದೇನು ಗೋಮಾಳ ಅಲ್ಲ ಸರ್, ಗೋಮಾಳ ಕನ್ವರ್ಷನ್ ಆಗೋಗ್ಬಿಡ್ತು ಸರ್ ಅವಾಗಲೇ.
ಹಾಗೆ ಬಿಟ್ಟು ಈ ಬಿಟ್ಟ ಬಿಟ್ಟಂಥ ಪಾರ್ಕ್ಗಳಿಗೆ ಬಿಟ್ಟಂಥ ಜಾಗಗಳಲ್ಲಿ ಅನಧಿಕೃತ ಕಟ್ಕೊಂಡಿರೋದು ಸರ್. ಎರಡು ಸಾವಿರದ ಹದಿನೆಂಟರಲ್ಲೇ ಸ್ಟೇಟಸ್ ಕೋ ಕೊಟ್ಬಿಟ್ಟು ಕಟ್ಟಬಾರ್ದು ಅಂತೇಳಿ ಆದೇಶ ಆಗಿತ್ತು ಸರ್. ಆದೇಶ ಆದರೂ ಕೂಡ ಕೆಲವು ಜನಪ್ರತಿನಿಧಿಗಳು ಯಾರೋ ನಾವು ಹೆಸರು ಹೇಳಂಗಿಲ್ಲ ಸರ್, ಅವರು ತಪ್ಪು ಮಾಹಿತಿ ಕೊಟ್ಬಿಟ್ಟು ಕಟ್ಕೊಳ್ರಿ ನಾವೆಲ್ಲ ಇದ್ದೀವಿ ಅಂತೇಳಿ ಕೊಟ್ಟು ಬಿಡ್ತಾರೆ ಸರ್ ಆದೇಶ. ಅದು ತಪ್ಪು ಮಾಡಿರೋದು ಈ ಜನಗಳಲ್ಲ ಸರ್, ಜನಗಳು ತಪ್ಪು ಮಾಡಿ, ಜನಪ್ರತಿನಿಧಿಗಳು ತಪ್ಪು ಮಾಡಿರೋದಲ್ಲಿ ಮಾಡಿಬಿಟ್ಟು ಅವ್ರು ಲಕ್ಷಾಂತರ ರೂಪಾಯಿ ಹಾಳು ಮಾಡಿಸಿದಾರೆ ಅವರು. ಅವ್ರು ಇಲ್ಲ ಕಟ್ಟಂಗಿಲ್ಲ ಅಂತ ಹೇಳಿದ್ರು ಯಾರು ಕಟ್ತಾನೆ ಇರಲಿಲ್ಲ. ಹದಿನೆಂಟರಿಂದಲೂ ಹೋರಾಟ ಮಾಡಿ ಡಿಕ್ರಿ ಆಗಿದೆ ಸರ್. ಈಗ ನಮಗೆ ನ್ಯಾಯ ಕೊಡಿಸಿದಂಥವ್ರು ರೇವಣ್ಣ ಅಂತೇಳಿ ಸರ್, ಬಳ್ಳಾರಿ ರೇವಣ್ಣ ಅಂತೇಳಿ, ಅವ್ರಿಗೆ ಅಭಿನಂದನೆ. ಜೊತೆಗೆ ಈ ತಪ್ಪು ಮಾಹಿತಿ ಹೋಗಬಾರ್ದು ಅಂತೇಳಿ ತಿಳುವಳಿಕೆ ಸಾರ್ವಜನಿಕರ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಸರ್. ಅಲ್ಲ ಸರ್, ಹಿಂದೆ ಇತ್ತು ಸರ್ ಪಾಣಿ, ಆ ಪಾಣಿ ಹಿಡ್ಕೊಂಡ್ ಬರ್ತದೆ ಈಗ. ಕಾರ್ಪೊರೇಷನ್ ವ್ಯಾಪ್ತಿ ಬಂದ್ಬಿಟ್ಟಿದೆ ಸರ್ ಅಲ್ಲಿ.
ಎರಡು ಸಾವಿರದ ಎಂಟು ಏಳು ಎಂಟರಲ್ಲಿ ಕಾರ್ಪೊರೇಷನ್.
ಅದು ಮೊನ್ನೆ ಒಂಬತ್ತನೇ ತಾರೀಕು ಕೇಸ್ ಇತ್ತು ಸರ್. ಒಂಬತ್ತನೇ ತಾರೀಕಿಗೆ ಹಿಂದೆನೇ ಆಗೋಗ್ಬಿಟ್ಟಿತ್ತು ಸರ್ ಅದು. ಆಗಿ ಈಗ ಆರು ತಿಂಗಳು ಒಂದು ವರ್ಷ ಆಯ್ತು ಸರ್ ಆರ್ಡರ್ ಆಗಿ. ಒಂದು ವರ್ಷದಿಂದ ಇವರು ಇಂಟ್ರೀಮ್ ಅಪ್ಲಿಕೇಶನ್ಗಳು ಹಾಕ್ಯಂತ ಹಾಕ್ಯಂತ ಬಂದು ತಡೆ ಹಿಡ್ಕೊಂತ ಬಂದ್ರು ಸರ್. ಇದು ಲೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೈಕೋರ್ಟ್ಗೆ ಹೋಗ್ಬಿಟ್ವಿ. ಹೈಕೋರ್ಟಿಂದ ಬಲವಾಗಿ ಅವಾಗ ಆದೇಶ ಬಂತಲ್ಲ, ತಹಶೀಲ್ದಾರ್ ಎದುರ್ಕೊಂಡು ನಿಂತಿದ್ದು ಮಾಡಿದ್ರು ಸರ್. ಅಂದ್ರೆ ಈಗ ತಿಂಗಳು ಮುಂಚೆನೆ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ ಸರ್, ಮೂವತ್ತಾರು ಜನಕ್ಕೂ ನೋಟಿಸ್ ಕೊಟ್ಟು ಸಹಿ ಕೂಡ ತಗೊಂಡೋಗಿದ್ದಾರೆ ಒಂದು ತಿಂಗಳ ಕೆಳಗೆ. ಈ ಮತ್ತೆ ಎಂಟು ಹತ್ತು ದಿವಸಗಳಿಗೆ ಫೈನಲ್ ನೋಟಿಸ್ ಕೊಟ್ಟಿದ್ದಾರೆ ಅವರಿಗೆ. ಕೊಟ್ಟು ಕೆಲವರು ನೋಟಿಸ್ ಕೊಡಕ್ಕೆ ಹೋದ್ಬಿಡ್ಲೆ ಬೀಗ ಹಾಕೊಂಡು ಹೊರಗಡೆ ಹೋಗಿದ್ದಾರೆ. ಆವಾಗ ಕದಿಗೆಲ್ಲ ಅಂಟಿಸಿ ಫೋಟೋ ತೆಗೆದು ಸಬ್ಮಿಟ್ ಮಾಡಿದ್ದಾರೆ. ಮಾಡಿದಾಗ ಮೊನ್ನೆ ಒಂಬತ್ತನೇ ತಾರೀಕು ಈ ವಾರಂಟಿಗೆ ರೆಡಿಯಾಗಿದ್ದರು ಸರ್. ನಮ್ಮ ವಕೀಲರೇ ಸರ್ ಒಂದು ನಾಲ್ಕು ದಿವಸ ಟೈಮ್ ಕೊಡ್ರಿ, ಎಲ್ಲ ಸೆನ್ಸಸ್ಗೆ ನಾವು ಹೋಗ್ತಾ ಇದ್ದಾರಂತೆ, ಜನಗಣತಿಗೆ ಹೋಗ್ತಿದ್ದಾರೆ ಅಂತೇಳಿ ತಹಶೀಲ್ದಾರ್ ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮ ವಕೀಲರು ಒಂದು ನಾಲ್ಕು ದಿವಸ ಕೊಡ್ರಿ ಅಂತಂದ್ರು. ನಾಲ್ಕು ದಿವಸ ಯಾಕೆ ಕೊಡ್ರಿ ಅಂತಂದ್ರೆ ತೆರವು ಮಾಡಿಬಿಟ್ಟು ಹದಿನೈದಕ್ಕೆ ರಿಪೋರ್ಟ್ ಮಾಡಿ ಸರ್, ವರದಿ ಕೊಡಬೇಕು ಅಂತೇಳಿ ಕೊಟ್ಟರು ಅಷ್ಟೇ ಸರ್. ಹದಿನೈದು ತನಕ ಗಡುವು ಕೊಟ್ಟಿಲ್ಲ ಸರ್, ವರದಿ ಕೊಡಬೇಕು. ಅಷ್ಟೊತ್ತಿಗೆ ಮತ್ತೆ ಕಾರ್ಯಾಚರಣೆ ಮುಗಿಸ್ಬೇಕಲ್ಲ ಸರ್. ಹದಿನೈದಕ್ಕೆ ವರದಿ ಕೊಡ್ಬೇಕು ಸರ್ ಅವರು. ಸರ್ ಈಗ ಅವ್ರಿಗೆ ಅವ್ರು ಕೇಳ್ಕೋಬೇಕು ಸರ್. ಅದು ಅವ್ರು ಈಗ ಅವ್ರು ಹಿಂದೆ ಸರ್, ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಬರ್ಕೊಟ್ಟಿದ್ದಾರೆ ಸರ್ ಅವರು. ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಬರ್ದು ಕೊಟ್ಟಿದ್ದಾರೆ ಸರ್, ಕೋರ್ಟಿಗೆ ಕೊಟ್ಟಿದ್ದೀವಿ ನಾವು ಕಾಪಿನ.